ಹಾಯ್ ಎಲ್ರಿಗೂ ನಮಸ್ಕಾರಗಳು, welcome back to Shivu Stories. Yes, ಇವತ್ತಿನ ವಿಡಿಯೋ ಅಂತೂ ನಿಮ್ಗೆಲ್ಲ ಖುಷಿ ಪಡುವ ವಿಡಿಯೋ. ನಂತರ ಎನಿ ಅಪ್ಡೇಟ್ ಅಲ್ಲ, ಎನಿ ಇದು ಅಲ್ಲ, ಒಂದ್ ನಿಮ್ಗೆ ಒಳ್ಳೆ ಫ್ಯಾಕ್ಟ್ ಐತೆ ಅಂದ್ರೆ ಈ ಕ್ರಿಕೆಟಿಂಗ್ ಫ್ಯಾಕ್ಟ್ ಒಳಗ ಒಂದ್ ಒಳ್ಳೆ ಗುಡ್ ನ್ಯೂಸ್, ಒಂಥರ ಒಳ್ಳೆ ಇದು ಒಂಥರ ಏನೈತಿ KL Rahul ಅವ್ರ ಲಕ್ ಹಂಗ Virat Kohli ಅವ್ರದೊಂದು ಅಪ್ಡೇಟ್ ಐತಿ. ಸೊ ಅಪ್ಡೇಟ್ ಏನು Virat Kohli ಅವ್ರದ್ದು ಮತ್ತು KL Rahul ಅವ್ರದ್ದು ಜೋಡ್ ಇರುವ ಒಂದು ಅಪ್ಡೇಟ್ ಏನಂತ ವಿಡಿಯೋ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. Yes, India versus South Africa ODI ಸೀರೀಸ್ಗೆ ನಮ್ಮ KL Rahul ಅವ್ರ ಕ್ಯಾಪ್ಟನ್ಸಿ ತಗೊಂಡಾಯ್ತು. ಈ ವಿಡಿಯೋ ಅದಕ್ಕೆ ಸಂಬಂಧಪಟ್ಟಿದ್ದು ಏನಪ್ಪಾ ಅಂದ್ರೆ KL Rahul ಅವ್ರ ಕ್ಯಾಪ್ಟನ್ಸಿ ಒಳಗ ನಮ್ Virat Kohli ಅವ್ರು ಹೆಂಗ್ ಪರ್ಫಾರ್ಮೆನ್ಸ್ ಮಾಡ್ಯಾರ ಅನ್ನೋದ ಈ ವಿಡಿಯೋ. ಮತ್ ಈ ಸೀರೀಸ್ ಒಳಗ ಹೆಂಗ್ ಆಡ್ತಾರ ಸ್ವಲ್ಪ ಪ್ರಿಡಿಕ್ಷನ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ. ಏನಂದ್ರ KL Rahul ಅವ್ರ ಕ್ಯಾಪ್ಟನ್ಸಿ ಒಳಗ ಅಂದ್ರ KL Rahul captaincy ಯಾವ್ಯಾವ ಮ್ಯಾಚ್ ನ ವಹಿಸ್ಕೊಂಡಾರ ಅಥವಾ ಯಾವ್ಯಾವ ಮ್ಯಾಚ್ Virat Kohli ಅವ್ರು ಇದ್ರು, Virat Kohli ಅವ್ರು ಸಖತ್ತಾಗಿ ಆಡ್ಯಾರ. ಹೇಳ್ಬೇಕಂದ್ರ ನೆಕ್ಸ್ಟ್ ಲೆವೆಲ್ ಒಂದ್ ಪ್ರತಿಯೊಂದ್ ಮ್ಯಾಚ್ ನೆಕ್ಸ್ಟ್ ಲೆವೆಲ್ ಆಗಿ ಆಡ್ಯಾರ Virat Kohli ಅವ್ರಂತರು. ನೀವು ಏಷ್ಯಾ ಕಪ್ ತಗೊಂಡಿರ್ಬೋದು, ಮತ್ತ ಇನ್ನ ಬಾಳ ಬಾಳ ಮ್ಯಾಚ್ ಅದಾವ Virat Kohli ಅವ್ರ ಕ್ಯಾಪ್ಟನ್ಸಿ. ಅದು KL Rahul ಅವ್ರ ಕ್ಯಾಪ್ಟನ್ಸಿ ಒಳಗ ಸಿಕ್ಸ್ ಸಿಕ್ಕಂಗ್ ಬಿಡೋರು Virat Kohli ಅವರು. ಅದ್ ಸ್ಟಾರ್ಟ್ ಅಲ್ಲಿ ಹೇಳ್ಕೊತಕ್ಕೇನ್ ಏನಪ್ಪಾ ಅಂದ್ರ Virat Kohli ಅದು KL Rahul ಅವ್ರ ಕ್ಯಾಪ್ಟನ್ಸಿ ಒಳಗ Virat Kohli ಅವ್ರ ಸ್ಕೋರ್ ಹೇಳ್ಕೊತಕ್ಕೇನಿ. ಒಂದ್ ಮ್ಯಾಚ್ ನಾಗ 51, ಇನ್ನೊಂದು ಒಂದು ಡಕ್ಕು, 65, 122, 113. ಇದನ್ನೆಲ್ಲ ಸೊ ಟೋಟಲ್ ಕ್ಯಾಲ್ಕುಲೇಟ್ ಮಾಡಿ ನೋಡ್ರಿ ಎಷ್ಟಾಗೈತೆ ಅಂದ್ರ ಟೋಟಲ್ ಇವರು KL Rahul ಅವ್ರ ಕ್ಯಾಪ್ಟನ್ಸಿ ಒಳಗ ಆಡಿದ 5 ಮ್ಯಾಚ್ ನ ತಗೊಂಡ್ರ 5 ಮ್ಯಾಚ್ ನ ಟೋಟಲ್ Virat Kohli ಅವ್ರು ಹೊಡೆದಿದ್ದು 351 ರನ್. ಆನ್ 50ನ ಆವರೇಜ್ ತೆಗೆದ್ ನೋಡ್ರ 70.2 ರನ್, ಅಂದ್ರ ಪ್ರತಿ ಮ್ಯಾಚ್ 70 ರನ್ ಹೊಡಿತಾ ಇರ್ತಾ Virat Kohli ಅವರು. ಸೊ ಇದೊಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೇಕು ನಮ್ಮ VK fans ಅವ್ರು, Virat Kohli ಫ್ಯಾನ್ಸ್ ಅವ್ರಿಗೆ. ಎದಕ್ಕಂದ್ರ ನಿಮ್ಗೆ ಗೊತ್ತಾಯ್ತು, KL Rahul ಅವ್ರ ಕ್ಯಾಪ್ಟನ್ಸಿ ಆದಾಗ Virat Kohli ಅವ್ರ ಪಕ್ಕ ಒಂದ್ ಸೆಂಚುರಿ ಐತಿ ಅಥವಾ ಒಂದ್ ಹಾಫ್ ಸೆಂಚುರಿ ಐತಿ, ಒಂದ್ ಸೆಂಚುರಿ ಐತಿ. ಅದು ಈ ಮ್ಯಾಚ್ ನ ಬರ್ಬೋದಂತ ನನ್ನ ಎಕ್ಸ್ಪೆಕ್ಟೇಷನ್. ಎದಕ್ಕಾರ ಫಾರ್ಮಿಂಗ್ ಅಂತ ಬಂದಾಯ್ತು, ಮೊನ್ನೆ ಫಾರ್ಮ್ ಎಲ್ಲ ಹಂಗತ್ ಹಿಂಗತ್ತ ಹೇಳ್ತರು, ಆರ ಪ್ರಾಕ್ಟೀಸ್ ಮಾಡಿ ಆಸ್ಟ್ರೇಲಿಯಾದಾಗ ಹೊಡೆದ್ರು. ಈಗ ತಮ್ಮ ಹೋಮ್ ಗ್ರೌಂಡ್ ಬರ್ಲತ್ತಾರ. ಸೊ ಅದಕ್ಕ ಅವ್ರನ್ನ ಪ್ರೂವ್ ಮಾಡ್ಕೋಬೇಕು. ಏನಂದ್ರ ಹೋಮ್ ಗ್ರೌಂಡ್ ಹೆಂಗ್ ಆಡ್ತಾರ ಅನ್ನೋದು ಎಲ್ಲಾರು ಕಾಯ್ಕೊಂಡ್ ಕೂತಾರ. ಬಾಳ ದಿವಸ ಆದ್ಮೇಲೆ ಹೋಮ್ ಗ್ರೌಂಡ್ ಆಡಕ್ ಬರ್ಲತ್ತಾರ Virat Kohli ಅವರು. ಯಾವ್ದ ಫಸ್ಟ್ ರಾಂಚಿ ಸ್ಟೇಡಿಯಂ ಕಾಣಿಸ್ತೈತಿ, ಇಂಡಿಯಾಗೂ ಬಂದರು, ರಾಂಚಿ ಸ್ಟೇಡಿಯಂ ದಾಗ ಪ್ರಾಕ್ಟೀಸ್ ಮಾಡ್ಲತ್ತಾರು. ಹೆಂಗ್ ಪ್ರೂವ್ ಮಾಡ್ಕೋತಾರ ನೋಡ್ಕೋಬೇಕು. ಆತ್ರವಾಗಿ ಕೋಚ್ ಅವ್ರದಂತ್ರು ಬಿಟ್ಟ ಬಿಡ್ರಿ ನಾವು. ನಮ್ ಕೋಚ್ ನಗು ಬರೋ ಏನ್ ಹೇಳ್ಬೇಕು ಅಂತ ಅರ್ಥ ಆಗುತ್ತೆ. ರೆಡ್ ಬಾಲ್ ಫಾರ್ಮೆಟ್ ಬೇರೆ, ಇವ್ರದ್ದು ODI format ಬೇರೆ. ಮೊದಲೆಲ್ಲ ODI ಸೋಲ್ತ್ರಿ, ಟೆಸ್ಟ್ ನಾಗ ಸೋಲತ್ರ, ಅದು ಬೇರೆ ಮಾತ್ ಕರೆ. ನಮ್ Virat Kohli ಅವ್ರ ಬಗ್ಗೆ ಅರ್ಥ ಬರೋಣ. KL Rahul captaincy ಒಳಗ Virat Kohli ಅವರು, KL Rahul captaincy Virat Kohli ಅವರು ಚಲೋ ಆಡ್ತಾರ ಅನ್ನೋದು ಒಂದ್ ಕಾರಣ ಏನಂದ್ರ KL Rahul ಅವರು ಯಾರಿಗಿ ಪ್ರೆಷರ್ ಕೊಡಂಗಿಲ್ಲ. ಅಂದ್ರೆ ಯಾರು ಪ್ರೆಷರ್ ಕೊಡ್ತಾ ಇರ್ತಾನಂಗಿಲ್ಲ, ಇವ್ರು ಕ್ಲಿಯರ್ ಕ್ಲಾರಿಟಿ ಕೊಡ್ತಾರೆ. ಯಾರು ನಮ್ KL Rahul ಅವ್ರು, ನಿಮ್ದಿಟ್ಟ ಐತಿ, ನಿಮ್ ಇಟ್ಟ ಆಡ್ರಿ, ಒಟ್ಟೆ ಯಾವ್ದು ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ಬ್ಯಾರ ಕ್ಯಾಪ್ಟನ್ಸಿ ಒಳಗ ಏನಾಕತಿ, ನೀನೇ ಹೇಳ್ಬೇಕು ಟೀಮ್ನೆಲ್ಲ, ನೀನೇ ಟೀಮಿಗೆ ಎಲ್ಲ ನೀವ್ ಹಂಗೇನಿಲ್ಲ, ಎಲ್ಲ ಫ್ರೀ ಹ್ಯಾಂಡ್ ಕೊಡ್ತಾರೆ. ನೀವ್ ಹೆಂಗ್ ಬೇಕಾದ್ರೆ ಆಡ್ರಿ, ಆರಾಮ್ ಆಡ್ರಿ. ಒಟ್ಟ ಟೀಮಿಗೆ ಎಟ್ ಬೇಕಾದ್ರೆ ರನ್ ಹೊಡಿತೀರ, ಎಟ್ ನಿಮ್ಗ್ ತಕ್ಕ ನಿಮ್ ಎಬಿಲಿಟಿ ತಕ್ಕಂಗ ಆಡತ್ತೆ KL Rahul ಅವ್ರ ಭರವಸೆ ಕೊಡ್ತಾರೆ Virat Kohli ಅವ್ರಿಗೆ. ಸೊ ಅದ್ರಂತ್ರ ಈ ಸ್ಟಾರ್ಟ್ ಹೊರಗ್ ಬಂದತ್ತ ಅಂತ ಹೇಳ್ಬೇಕು ನಾವು Virat Kohli ಅವ್ರಂತ್ರ KL Rahul ಎಲ್ಲ ಕ್ಯಾಪ್ಟನ್ ಆದಾಗ. ಆದ್ರೆ KL Rahul ಬಿಟ್ರೆ ಉಳ್ಕಿದ ಕ್ಯಾಪ್ಟನ್ ಆದಾಗ Virat Kohli ಅವ್ರ ಈ ಪರ್ಫಾರ್ಮೆನ್ಸ್, ಹೆವಿ ಪರ್ಫಾರ್ಮೆನ್ಸ್ ಬಂದಿಲ್ಲ. ಒಂಥರ ಒಳ್ಳೇದಾತ ಹೇಳ್ಬೇಕು. India vs South Africa ODI series ಏನಂದ್ರೆ KL Rahul ಅವರು ಕ್ಯಾಪ್ಟನ್ ಆಗಿದ್ದು, ಅವ್ರ ಅಂಡರ್ Virat Kohli ಅವರು ODI ಆಡ್ಲತ್ತಿದ್ದು ಹೆವಿ ಅಂದ್ರೆ ಹೆವಿ ಖುಷಿ ಅಲ್ಲ ನನಗರ. ಈ ಸ್ಟಾರ್ಟ್ ನೋಡಿ ನನಗೆ ಗಾಬರಿ ಆಯ್ತು. ಅದಕ್ಕ ವಿಡಿಯೋ ಮಾಡಿ ನಿಮ್ಗೆಲ್ಲ ತಿಳಿಸ್ಬೇಕಂತ ನೀನು. ನೀವೆಲ್ಲ ಅನ್ಕೋಬಹುದು, ಹಂಗ ಮಾಡಿದ್ರೆ KL Rahul captaincy ಐತಿ ಹಿಂಗ್ ಇದಕ್ಕ ಅದನ್ನ ಒಂಥರ ಸ್ಟಾರ್ಟ್ ನೋಡ್ದಂಗ ಕಾಣಿಸ್ತಾರ BCCI ದವ್ರು. ಇಲ್ಲಿ ತಡಿ Virat Kohli ಅವ್ರು ಕಮ್ ಬ್ಯಾಕ್ ಮಾಡ್ಸೋಣ ODI ಆದಾಗಂತೆ. KL Rahul captaincy ಆದಾಗ ಒಂದ್ 50 ಐತಿ, ಒಂದ್ 100 ಐತಿ, ಒಟ್ಟ ಒಂದೇ ಮ್ಯಾಚ್ ಅಡ್ಡಕ್ ಆಗ್ಯಾರಿ. ಉಳ್ಕಿದ್ ಬಿಟ್ರೆ ಎಲ್ಲ ಪ್ಲಸ್ ಎಲ್ಲ ಬರೀ 50, 100, 50, 100. ಎರಡ್ ಮ್ಯಾಚ್ ನ 50, ಒಂದ್ ಮ್ಯಾಚ್ 51, ಇನ್ನೊಂದ್ ಮ್ಯಾಚ್ 65, ಇನ್ನೊಂದ್ 122, 113. ಈ ಪರಿ ಹೊಡೆದಾರ ಸ್ಕೋರ್ ನಮ್ Virat Kohli ಅವ್ರ KL Rahul captaincy ಒಳಗ. ಸೊ ಈ ಸೀರೀಸ್ ನಾಗ ಎಷ್ಟ್ ರನ್ ಹೊಡಿತಾರ ನೀವು ಪ್ರಿಡಿಕ್ಟ್ ಮಾಡ್ರಿ. ನನ್ನ ಪ್ರಕಾರ ಈ ಸೀರೀಸ್ ನಾಗ Virat Kohli ಅವರು ಕಮ್ಮಿ ಅಂದ್ರೆ ಕಮ್ಮಿ ಅಂದ್ರು ಮೂರ್ ಮ್ಯಾಚ್ ಸೀರೀಸ್ ಐತಿ, ಮೂರ್ ಮ್ಯಾಚ್ ನಾಗ ಕಮ್ಮಿ ಅಂದ್ರ ಒಂದ್ ಆಸೆ ಆಗ್ಲತ್ತ ಒಂದ್ 200 ರನ್ ಹೊಡಿಲತ್ತೆ, ಹೊಡಿತಾರ್ತ ನಾ ಅನ್ಕೋತೇನೆ. ಸೊ ನೀವು ಅದನ್ನ ಆಸೆ ಇಟ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಮ್ಮೆ ಇಸ್ಕೊಂಡ ಎಲ್ರಿಗೂ ನಮಸ್ಕಾರ.